ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತೆಂಟನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಸೂಕರ ಅಂದರೆ ವರಾಹ ತೀರ್ಥ ಮಹಿಮೆ, ಖಂಜರೀಟ ಪಕ್ಷಿಯಾಗಿದ್ದು ಸೌಕರ ಕ್ಷೇತ್ರದ ಆದಿತ್ಯ ತೀರ್ಥದಲ್ಲಿ ಪ್ರಾಣ ಬಿಟ್ಟುದರಿಂದ ಮಹಾಜ್ಞಾನಿಯೂ ವಿರಕ್ತನೂ ಆಗಿ ಜನಿಸಿದ ವೈಶ್ಯ ಬಾಲಕನ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವೈಶ್ಯನು ಸೌಕರ ಕ್ಷೇತ್ರದಲ್ಲಿ ಧನವನ್ನು ರತ್ನಗಳನ್ನು ದಾನ ಮಾಡುತ್ತಾ ಪತ್ನಿ ಪುತ್ರ ಸ್ವಜನರೊಡನೆ ವಾಸ ಮಾಡುತ್ತಿರಲು ಮಳೆಗಾಲವು ಸರ್ವಸಸ್ಯ ಪ್ರವರ್ಧಕವೂ ಆದ ವರ್ಷ ಋತುವು ಬಂದಿತು. ಕಡಹದ ಮರಗಳು, ಮತ್ತಿಯ ಮರಗಳು, ಗಿರಿಮಲ್ಲಿಗೆಗಳು ಹೂವುಗಳಿಂದ ಕೂಡಿದವು. ಪ್ರಿಯರಿಂದ ಅಗಲಿದ ವನಿತೆಯರು ವಿರಹ ದುಃಖಕ್ಕೆ ಒಳಗಾದರು. ಮಿಂಚುಗಳಿಂದ ಕೂಡಿ ಬೆಳ್ವಕ್ಕಿಗಳೆಂಬ ಭುಜಾಭರಣಗಳಿಂದ ಅಲಂಕೃತಗಳಾದ ಮೋಡಗಳು ಸಿಡಿಲು ಗುಡುಗುಗಳುಳ್ಳವಾಗಿ ಜಡಿಮಳೆಯನ್ನು ಸುರಿಸಿದವು. ನದಿಗಳ ಮೊರೆತವು, ನವಿಲುಗಳ ಕೂಗು, ಗಿರಿಮಲ್ಲಿಗೆ ಮತ್ತಿ ಕಡಹದ ಹೂವುಗಳ ವಾಸನೆಯೂ ಹೆಚ್ಚಿತು. ನವಿಲುಗಳಿಗೆ ಸುಖಕರವಾದ ಗಾಳಿಯು ಬೀಸುತ್ತಿದ್ದಿತು. ಪತಿವಿರಹಿತರಾದ ಕಾಮಿನಿಯರ ದುಃಖದೊಡನೆ ಮೋಡಗಳೆಂಬ ಭೇರಿಗಳ ವಾದ್ಯಗಳನ್ನು ಪಡೆದಿದ್ದ ಆ ಮಳೆಗಾಲವು ಹೀಗೆ ಕಳೆಯಲು ಬಳಿಕ ಶರತ್ಕಾಲವು ಬಂದಿತು. ಮಹಾತ್ಮನಾದ ಅಗಸ್ತ್ಯನು ಅಂದರೆ ನಕ್ಷತ್ರವು ಉದಿಸಿತು. ಬೆಳ್ನೈದಿಲೆ ಕೆನ್ನೈದಿಲೆಗಳಿಂದಲೂ ಎಲ್ಲ ಕಡೆಯೂ ಅರಳಿದ ಹೂಗಳ ತಾವರೆಯ ಬಳ್ಳಿಗಳ ಗುಂಪಿನಿಂದಲೂ ಬಲು ಒಪ್ಪುವ ಕೆರೆಗಳು ತಿಳಿ ನೀರುಳ್ಳುವಾದವು. ಕಪ್ಪುರ ಬಾಳೆಯ ಮತ್ತು ಬೇರೆಯ ಹೂಗಳ ಸುವಾಸನೆಯಿಂದ ಕೂಡಿದ ತಂಪಾಗಿ ಕಾಮಿಗಳಿಗೆ ಅತಿಪ್ರಿಯವಾದ ಹಿತಕರವಾದ ಗಾಳಿಯು ಚೆನ್ನಾಗಿ ಬೀಸುತ್ತಿದ್ದಿತು.
ಸುಂದರಿ, ಹೀಗೆ ಶರತ್ಕಾಲವು ನಡೆಯುತ್ತಿರಲು ಕಾರ್ತೀಕ ಮಾಸದ ಶುಕ್ಲಪಕ್ಷದ ಏಕಾದಶಿಯ ದಿನ ಆ ದಂಪತಿಗಳು ಸ್ನಾನ ಮಾಡಿ ಪಟ್ಟೆಯ ವಸ್ತ್ರಗಳಿಂದ ಅಲಂಕೃತರಾಗಿ ಆ ಸೌಕರ ಕ್ಷೇತ್ರದಲ್ಲಿ ತಮ್ಮ ಮಗನನ್ನು ನೋಡಿ, ನಾವು ಇಲ್ಲಿ ಸುಖದಿಂದ ಆರು ತಿಂಗಳು ವಾಸ ಮಾಡಿದುದಾಯಿತು. ನಾಳೆ ದ್ವಾದಶಿಯಾಗಿದೆ. ನಮಗೆ ಮರೆಸಿರುವ ಗುಟ್ಟನ್ನು ಇನ್ನೂ ನಮಗೆ ಹೇಳುವುದಿಲ್ಲವೇ ಎಂದರು. ಧರ್ಮದಲ್ಲಿ ಸ್ಥಿರನಾದ ಆ ಮಗನು ತಾಯಿ ತಂದೆಗಳ ಈ ಮಾತನ್ನು ಕೇಳಿ ಮನದಲ್ಲಿ ನಿರ್ಣಯ ಮಾಡಿ ಅವರಿಗೆ ಹಿತವಾಗಿ ಮಾತನಾಡಿದನು. ಪೂಜ್ಯನೇ, ನೀನು ಹೇಳಿದುದು ಸರಿಯಾಗಿದೆ. ನಾಳೆ ಬೆಳಿಗ್ಗೆ ಅತಿ ತೇಜೋಬಲಗಳುಳ್ಳ ಈ ರಹಸ್ಯವನ್ನು ನಿನಗೆ ಹೇಳುವೆನು. ಅಪ್ಪ, ಈ ದ್ವಾದಶಿಯು ಸರ್ವಲೋಕ ಪ್ರಭುವಾದ ನಾರಾಯಣನಿಗೆ ಪ್ರಿಯವಾದುದು, ಮಂಗಳವಾದುದು, ಪವಿತ್ರವಾದುದು, Vishnu ಭಕ್ತರಿಗೆ ಸುಖವನ್ನುಂಟು ಮಾಡುವುದೂ ಆಗಿದೆ. ಈ ಕಾರ್ತಿಕ ಶುಕ್ಲ ದ್ವಾದಶಿಯಲ್ಲಿ ಯೋಗಿ ಕುಲದಲ್ಲುದಿಸಿದ Vishnu ಭಕ್ತಿ ನಿರತರು ದೀಕ್ಷಿತರು ಸಂತೋಷದಿಂದ ದಾನ ಮಾಡುವರು. Vishnu ಪ್ರೀತಿಕರವಾದ ಆ ದಾನದ ಮಹಿಮೆಯಿಂದ ದಾಟಲು ಕಷ್ಟವಾದ ಭಯಂಕರವಾದ ಸಂಸಾರ ಸಾಗರವನ್ನು ದಾಟುವರು. ಅವರು ಹೀಗೆ ಮಾತನಾಡುತ್ತಿರಲು ಶುಭಕರವಾದ ರಾತ್ರಿಯು ಬೆಳಗಾಯಿತು. ಬಳಿಕ ಆ ಬಾಲನು ಸ್ನಾನಾದಿಗಳಿಂದ ಶುದ್ಧನಾಗಿ ಪಟ್ಟೆಯ ವಸ್ತ್ರಗಳಿಂದ ಅಲಂಕೃತನಾಗಿ ಸೂರ್ಯೋದಯವಾಗಲಾಗಿ ಕ್ರಮವಾಗಿ ಸಂಧ್ಯಾವಂದನೆಯನ್ನು ಮಾಡಿ ಶಂಖಚಕ್ರ ಗದಾಧರನಾದ ನಾರಾಯಣದೇವನನ್ನು ತಲೆಬಾಗಿ ವಂದಿಸಿ ತಾಯಿ ತಂದೆಗಳ ಎರಡು ಕಾಲುಗಳನ್ನು ಹಿಡಿದುಕೊಂಡು ಹೇಳಿದನು, ಮಹಾಭಾಗ್ಯನಾದ ತಂದೆಯೇ, ನಾನು ಸೌಕರ ಕ್ಷೇತ್ರಕ್ಕೆ ಏಕೆ ಬಂದೆನೋ, ನೀನು ಯಾವುದನ್ನು ಪ್ರಶ್ನಿಸುತ್ತೀಯೋ ಆ ರಹಸ್ಯವನ್ನು ಕೇಳು. ಅಪ್ಪ, ನಾನು ಹಿಂದೆ ಪಕ್ಷಿ ಜಾತಿಯಲ್ಲಿ ಗೀಜುಗ ಹಕ್ಕಿಯಾಗಿದ್ದೆನು. ನಾನು ಹುಳುಗಳನ್ನು ಹೆಚ್ಚಾಗಿ ತಿಂದು ಅಜೀರ್ಣ ರೋಗದಿಂದ ಪೀಡಿತನಾದೆನು. ಆ ತೊಂದರೆಯಿಂದಲೇ ನಾನು ಚಲಿಸಲಾರದವನಾದೆನು. ಇಲ್ಲಿಗೆ ಆಟಕ್ಕಾಗಿ ಬಂದ ಹುಡುಗರು ಶಕ್ತಿಯಿಲ್ಲದ ನನ್ನನ್ನು ನೋಡಿ ಹಿಡಿದುಕೊಂಡು ಪರಸ್ಪರ ವಿನೋದದಿಂದ ಕೈಯಿಂದ ಕೈಗೆ ಎಸೆದು ಆಡುತ್ತಾ, ಇದನ್ನು ಮೊದಲು ನಾನು ಕಂಡೆನು, ನಾನು ಕಂಡೆನು ಎಂದು ಜಗಳವಾಡಿದರು.
ಬಳಿಕ ಒಬ್ಬ ಹುಡುಗನು, ಇದು ನನ್ನದಲ್ಲ, ನಿನ್ನದೇ ಎಂದು ಹೇಳಿ ಬಹಳ ಸಿಟ್ಟಿನಿಂದ ನನ್ನನ್ನು ಕೈಗೆ ತೆಗೆದುಕೊಂಡು ತಿರುಗಿಸಿ ಅಕ್ಷಯವಾದ ಗಂಗೆಯ ನೀರಿನಲ್ಲಿ, ಅದರಲ್ಲೂ ಉತ್ತಮವಾದ ಆದಿತ್ಯ ತೀರ್ಥದಲ್ಲಿ ಎಸೆದನು. ಅತಿ ತೇಜೋಬಲಗಳುಳ್ಳ ಆ ಸೂರ್ಯತೀರ್ಥದಲ್ಲಿ ನಾನು ಉದ್ದೇಶವಿಲ್ಲದೆ ಪ್ರಾಣಗಳನ್ನು ಬಿಟ್ಟೆನು. ವಿಶಾಲಾಕ್ಷಿ ತಾಯೇ, ಈ ತೀರ್ಥದ ಮಹಿಮೆಯಿಂದ ಬಳಿಕ ನಾನು ನಿನ್ನ ಮಗನಾಗಿ ಹುಟ್ಟಿದೆನು. ಈ ದಿನವೂ ಬಹು ಉತ್ತಮವಾದುದು. ಉದ್ದೇಶವಿಲ್ಲದೆ ನಾನು ಹಾಗೆ ಸತ್ತು ಇಂದಿಗೆ ಹದಿಮೂರು ವರ್ಷಗಳು ಕಳೆದವು. ಅಪ್ಪ, ಇಲ್ಲಿಗೆ ಬರುವುದಕ್ಕೆ ಕಾರಣವಾದ ನನ್ನ ಗುಟ್ಟಾದ ಈ ಕಥೆಯನ್ನು ನಿನಗೆ ಹೇಳಿದ್ದೇನೆ. ಇನ್ನು ನಾನು ಇಲ್ಲಿ ಕರ್ಮವನ್ನು ಮಾಡುತ್ತೇನೆ. ಅಪ್ಪ, ನೀನು ಹೊರಡು, ನಿನಗೆ ನಮಸ್ಕಾರ. ಬಳಿಕ ತಾಯಿಯೂ ತಂದೆಯೂ ಮಗನಿಗೆ ಮತ್ತೆ Vishnu ಪ್ರೋಕ್ತವಾದ ಯಾವ ಕರ್ಮಗಳನ್ನು ನೀನು ಮಾಡುವೆಯೋ ಅವುಗಳನ್ನು ನಾವು ವಿಧಿಯಲ್ಲಿ ಹೇಳಿರುವ ರೀತಿಯಲ್ಲಿ ಮಾಡುವೆವು ಎಂದು ಹೇಳಿದರು. ಬಳಿಕ ನನ್ನ ಕರ್ಮದಲ್ಲಿ ನಿರತರಾದ ಅವರು ಸಂಸಾರ ವಿಮೋಚಕವಾದ ಕರ್ಮವನ್ನು ಶಾಸ್ತ್ರೋಕ್ತವಾಗಿ ಮಾಡುತ್ತಾ ಹಾಗೆ ಬಹುಕಾಲ ವಿಶೇಷವಾಗಿ ಆಚರಿಸಿ ಬಳಿಕ ಮೃತರಾಗಿ ನನ್ನ ಕ್ಷೇತ್ರದ ಮಹಿಮೆಯಿಂದಲೂ ಅವರ ಕರ್ಮ ನಿರ್ಣಯದಿಂದಲೂ ಸರ್ವ ಸಂಸಾರ ವಿಮುಕ್ತರಾಗಿ ವೈಕುಂಠಕ್ಕೆ ಬಂದರು. ಆ ವೈಶ್ಯರ ಮನೆಗಳಿಂದ ಇಲ್ಲಿಗೆ ಬಂದಿದ್ದ ಪರಿಜನರಲ್ಲಿ ಒಬ್ಬೊಬ್ಬರೂ ನನ್ನ ಕ್ಷೇತ್ರದಿಂದ ಉಂಟಾದ ಪ್ರಸಾದದಿಂದ ಐಶ್ವರ್ಯಯುಕ್ತರೂ ರೋಗಾದಿಗಳಿಲ್ಲದವರೂ ಆಗಿ ಸರ್ವರೂ ಯೋಗಿಗಳಾಗಿಯೂ ನೈದಿಲೆಯ ಹೂವಿನಂತೆ ಸುಗಂಧವುಳ್ಳವರಾಗಿಯೂ ಧರ್ಮಾನುಸಾರವಾಗಿ ಸಂತೋಷದಿಂದಿರುವರು. ದೇವಿ, ಮಹಾತೇಜೋಬಲಗಳುಳ್ಳ ಈ ಮಹಾಚರಿತ್ರೆಯನ್ನು ನಿನಗೆ ಹೇಳಿದ್ದೇನೆ. ನನ್ನ ಸೌಕರ ಕ್ಷೇತ್ರದಲ್ಲಿ ನಡೆದ ಬೇರೆಯ ವಿಚಾರವನ್ನು ನಿನಗೆ ಹೇಳುತ್ತೇನೆ. ಮಹಾಭಾಗ್ಯೆ, ಸೌಕರ ಕ್ಷೇತ್ರದ ಮಹತ್ವವು ಈ ಫಲ ಸಮೃದ್ಧಿಯುಳ್ಳದ್ದು. ತಿರ್ಯಗ್ಜಂತುಗಳು ಆ ಜನ್ಮವನ್ನು ಅಲ್ಲಿ ಕಳೆದುಕೊಂಡು ಶ್ವೇತದ್ವೀಪವನ್ನು ಸೇರಿದವು.
ಬೆಳಿಗ್ಗೆ ಎದ್ದು ನಿತ್ಯವೂ ಇದನ್ನು ಓದುವವನು ತನ್ನ ಹಿಂದಿನ ಹತ್ತು ಜನರನ್ನು ಮುಂದಿನ ಹತ್ತು ಜನರನ್ನು ಎಂದರೆ ತನ್ನ ಕುಲವನ್ನೇ ಬೇಗನೆ ಸಂಸಾರ ಸಾಗರದಿಂದ ದಾಟಿಸುವನು. ಇದನ್ನು ಮೂರ್ಖರ ಮಧ್ಯದಲ್ಲೂ ಶಾಸ್ತ್ರವನ್ನು ದೂಷಿಸುವವರಲ್ಲೂ ಪಿಶುನರಲ್ಲೂ ಓದಬಾರದು ಅಥವಾ ಹೇಳಬಾರದು. ಮನೆಯಲ್ಲಿ ಒಬ್ಬನೇ ಆದರೂ ಓದಬಹುದು. ವೇದವನ್ನು ಅರಿತವರಲ್ಲಿ ಉತ್ತಮರಾದ ಬ್ರಾಹ್ಮಣರ ಮಧ್ಯದಲ್ಲೂ ಶಾಸ್ತ್ರಗಳನ್ನರಿತ ಗುಣಶಾಲಿಗಳೂ ಪರಿಶುದ್ಧರೂ ವಿನಯವುಳ್ಳವರೂ ಆದ ವೈಷ್ಣವರ ಎದುರಿನಲ್ಲೂ ಸರ್ವ ಸಂಸಾರ ವಿಮೋಚಕವಾದ ಇದನ್ನು ಓದಬೇಕು ಅಥವಾ ಹೇಳಬೇಕು. ಇತಿ ಶ್ರೀ ವರಾಹಪುರಾಣೆ ಖಂಜರೀಟೋಪಾಖ್ಯಾನಂ ನಾಮ ಅಷ್ಟತ್ರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತೊಂಬತ್ತನೆಯ ಅಧ್ಯಾಯವಾದ ಸೌಕರ ಕ್ಷೇತ್ರ ಮಹಿಮೆ, ಸೌಕರ ಕ್ಷೇತ್ರವನ್ನು ಗುಡಿಸುವುದು ಅಥವಾ ಸಾರಿಸುವುದರಿಂದ ಆಗುವ ಫಲ, ಸೌಕರ ಕ್ಷೇತ್ರದಲ್ಲಿ ಗಾನ ನರ್ತನಾದಿಗಳ ಫಲ, ಸೌಕರ ಕ್ಷೇತ್ರದ ಗಾನ ಪ್ರಭಾವದಿಂದ ಬ್ರಹ್ಮರಾಕ್ಷಸನಿಗೆ ಮುಕ್ತಿಯನ್ನುಂಟು ಮಾಡಿ ತಾನೂ ಮುಕ್ತನಾದ ಪಂಚಮನ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.